ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ಒಂದು Kannada Astro Media ಚಾನೆಲ್ನಲ್ಲಿ ನಿಮ್ಮೆಲ್ಲರಿಗೂ ಬೇಕಾಗುವಂತಹ ಅದ್ಭುತ ವಿಚಾರವನ್ನ ಹೇಳ್ತಾ ಇರ್ತೀವಿ. ಇವತ್ತು ನಿಮ್ಮ ದೇವರ ಮನೆಯಲ್ಲಿ ನಾನು ಹೇಳುವಂತಹ ವಸ್ತುವನ್ನ ಇಟ್ಟಿದ್ದೆ ಆದ್ರೆ ಸದಾಕಾಲ ನೆಮ್ಮದಿ, ಐಶ್ವರ್ಯ, ಆರೋಗ್ಯ ಜೊತೆಗೆ ಮನೆ ದೇವರು ನಿಮಗೆ ಸಂಪೂರ್ಣವಾಗಿರ್ತಕ್ಕಂಥ ಒಂದು ಆಶೀರ್ವಾದವನ್ನ ಕೊಡೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ. ಅಂತಹ ವಸ್ತುಗಳು ಯಾವ್ದ್ಯಾವ್ದು ಅಂತ ಹೇಳ್ತೀನಿ, ಯಾವ ರೀತಿಯಲ್ಲಿ ಅದನ್ನ ಸ್ಥಾಪನೆ ಮಾಡ್ಬೇಕು ಅಂತಕ್ಕಂಥದ್ದನ್ನು ಹೇಳ್ತೀನಿ. ನಿಮ್ದು ಹೊಸ ಮನೆ ಆಗಿರ್ಲಿ ಅಥವಾ ಮನೆ ಕಟ್ಟಿ ಬಹಳ ವರ್ಷಗಳಾಗಿರ್ಲಿ, ಈ ವಸ್ತುಗಳು ನಿಮ್ಗೆ ಬಹಳವಾಗಿ ಒಂದು ಅನುಕೂಲವನ್ನ ಮಾಡಿಕೊಡುತ್ತೆ. ನಿಮ್ಮ ಜೀವನದಲ್ಲಿ ಒಳ್ಳೆಯ ಒಂದು ಅಭಿವೃದ್ಧಿ ಅನುಕೂಲಕ್ಕಾಗಿ ಈ ಒಂದು ನಾನು ಹೇಳುವಂತಹ ಈ ಒಂದು ವಸ್ತುವನ್ನ ನೀವು ಉಪಯೋಗಿಸ್ಬೇಕಾಗತ್ತೆ. ಏನಪ್ಪಾ ಮೊದಲನೇದಾಗಿ ಏನು ಆ ವಸ್ತುಗಳು ಯಾವ ರೀತಿಯಲ್ಲಿ ಉಪಯೋಗಿಸ್ಬೇಕು ಅಂತಕ್ಕಂಥ ವಿಚಾರ ನೀವು ತಿಳ್ಕೊಬೇಕಾದ್ರೆ, ಮೊದಲನೇದಾಗಿ ನಿಮ್ಮ ದೇವರ ಮನೆಯಲ್ಲಿ ದೇವರ ಬಲಭಾಗದಲ್ಲಿ ಒಂದು ಕಾಮಾಕ್ಷಿ ದೀಪವನ್ನ ನೀವು ಸದಾಕಾಲ ನಂದಿಸ್ಬೇಕು. ಸದಾಕಾಲ ಯಾವಾಗಲೂ ಕೂಡ ಸಣ್ಣದಾಗಿ ಕಾಮಾಕ್ಷಿ ದೀಪವನ್ನ ಇಡಬೇಕು. ಕಾಮಾಕ್ಷಿ ದೀಪ ಅಂತ ಹೇಳಿದ್ರೆ ಹಿಂದೆ ಲಕ್ಷ್ಮಿ ಅಥವಾ ದೇವಿಯ ಒಂದು ಮೂರ್ತಿ ಇದ್ದು ಮುಂದೆ ಒಂದು ದೀಪ ಇರುತ್ತೆ, ಒಂದೇ ದೀಪ, ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪವನ್ನ ಮನೆಯ ದೇವರ ಮನೆಯಲ್ಲಿ ಇಡಬೇಕು. ದೇವರ ಮನೆಯಲ್ಲಿ ನಿಮ್ಮ ಮನೆಯ ದೇವರ ಒಂದು ವಿಗ್ರಹ ಪಂಚಲೋಹದಲ್ಲಿ ಇರಬೇಕು. ಅದೆಷ್ಟಿರ್ಬೇಕಪ್ಪ ಅಂತ ಹೇಳಿದ್ರೆ ನಮ್ಮ ಕಿರುಬೆರಳು ಎಷ್ಟೇ ಉದ್ದ ಇರುತ್ತೆ ಅಷ್ಟು ಉದ್ದದಲ್ಲಿ ಇರ್ತಕ್ಕಂತ ಒಂದು ದೇವರ ಪ್ರತಿಮೆ, ನಿಮ್ಮ ಮನೆ ದೇವರು ಯಾವುದೇ ಆಗಿರ್ಬೋದು, ಆ ಒಂದು ದೇವರ ಪ್ರತಿಮೆಯನ್ನ ಮಾಡಿಸಿ ನಿಮ್ಮ ಒಂದು ದೇವರ ಮನೆಯಲ್ಲಿ ಇಟ್ಕೋಬೇಕು. ಇದು ಎರಡನೇದು. ಇನ್ನು ಮೂರನೇದಾಗಿ ನಿಮ್ಮ ದೇವರ ಮನೆಯಲ್ಲಿ ಗಂಗ್ ಗಂಧ, ರಕ್ತ ಚಂದನ, ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ ಇವು ಯಾವಾಗಲೂ ಕೂಡ ನಿಮ್ಮ ದೇವರ ಮನೆಯಲ್ಲಿ ಈ ಸುಮಂಗಲ ದ್ರವ್ಯಗಳನ್ನ ಇಟ್ಕೋಬೇಕು. ಇಷ್ಟೆಲ್ಲ ಇಟ್ಕೊಂಡ್ಮೇಲೆ ನಿಮ್ಮ ದೇವರ ಮನೆಯ ಮೇಲೆ ಅಂದ್ರೆ ಬಾಗಿಲ ಮೇಲೆ ಶುಭವಾಗಿರ್ತಕ್ಕಂಥ ಓಂ ಶ್ರೀ ಅಥವಾ ಸ್ವಸ್ತಿಕ್ ಇರ್ತಕ್ಕಂಥ ಒಂದು ಚಿಹ್ನೆ ಅಥವಾ ಯಾವ್ದಾದ್ರು ದೇವರ ಒಂದು ಪ್ರತಿಮೆಯನ್ನ ಅಲ್ಲಿ ಸ್ಥಾಪನೆಯನ್ನ ಮಾಡಬೇಕು.
ದೇವರ ಮನೆಯನ್ನು ಯಾವತ್ತೂ ಕೂಡ ತುಂಬಾ ಚೆನ್ನಾಗಿ ಕಟ್ಸಿ ಮೇಲ್ಗಡೆ ಒಬ್ರು ಕಳಶ ಇಡ ಇಟ್ಟಿದ್ರು, ಅದನ್ನ ನಾವು ತೆಗ್ಸಿ ಅದನ್ನ ಪಿರಮಿಡ್ ಆಕಾರದಲ್ಲಿ ಮಾಡಿದ್ವಿ. ಅದ್ರದ್ದೆಲ್ಲ ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬಾರ್ದು. ದೇವರ ಮನೆ ಅಂತಕ್ಕಂಥದ್ದನ್ನ ನಾವು ಸಪ್ರೇಟ್ ಆಗಿ ಕರೆಕ್ಟ್ ಆಗಿರ್ತಕ್ಕಂಥ ವಾಸ್ತು ಪ್ರಕಾರ ಅದಕ್ಕೆ ಯಾವುದೇ ಕಿಟಕಿಗಳನ್ನ ಇಲ್ದೇನೆ, ಬಾಗಿಲಿಗೆ ಜಾಸ್ತಿ ಗ್ಲಾಸ್ ಅನ್ನ ಹಾಕ್ದೇನೆ, ಗಂಟೆಗಳಿರುವಂತಹ ಬಾಗಿಲುಗಳನ್ನ ಹಾಕಿ, ಅಂದ್ರೆ ಗಂಟೆ ಇರ್ಬೇಕು ಆ ಬಾಗಿಲಲ್ಲಿ ಅಂತಹ ಒಂದು ಇಟ್ಟು. ಇನ್ನ ಸ್ಟೆಪ್ಸ್, ದೇವರ ಮನೆಯಲ್ಲಿ ಇರ್ತಕ್ಕಂಥ ಸ್ಟೆಪ್ಸ್ ಒಂದು ಎರಡು ಎರಡೇ ಇರ್ಬೇಕು. ಒಂದಿಡೋದು, ಮೂರ್ ಇಡೋದು, ಆ ತರದನ್ನೆಲ್ಲ ನಾವು ಇಡೋ ಹಾಗಿಲ್ಲ. ಯಾವಾಗ್ಲೂ ಕೂಡ ಎರಡು ಸ್ಟೆಪ್ ಇರ್ತಕ್ಕಂಥ ಒಂದು ದೇವರ ಮನೆ ಬಹಳ ಶ್ರೇಯಸ್ಸು ಅಭಿವೃದ್ಧಿಯನ್ನ ಕೊಡುತ್ತೆ. ಹಿಂದಿನ ಕಾಲದಲ್ಲೂ ಕೂಡ ಒಂದು ಸ್ಟೆಪ್ ಅನ್ನ ಇಟ್ಟು ಕೆಳಗಡೆ ಒಂದು ಮನೆಯನ್ನು ಇಡೋದು ಅಥವಾ ಒಂದು ಕಟ್ಟೆಯನ್ನು ಕಟ್ಟೋದು ಮಾಡ್ತಾ ಇದ್ರು. ಉತ್ತರ ಕರ್ನಾಟಕದಲ್ಲಿ ಬಹಳ ಇದನ್ನ ಫಾಲೋ ಅಪ್ ಮಾಡ್ತಾರೆ. ಹಾಗಾಗಿ ಈ ಎರಡು ಸ್ಟೆಪ್ ನಲ್ಲಿ ಮೊದಲನೇ ಸ್ಟೆಪ್ ಅಲ್ಲಿ ನಿಮ್ಮ ಮನೆ ದೇವರ ಒಂದು ದೇವರ ಫೋಟೋಗಳಾಗ್ಲಿ, ವಿಗ್ರಹಗಳಾಗ್ಲಿ, ಕಳಶ ಆಗ್ಲಿ, ಇವೆಲ್ಲವೂ ಕೂಡ ಇರಬೇಕು. ಇನ್ನ ಎರಡನೇ ಸ್ಟೆಪ್ ಸ್ಟೆಪ್ ಅಲ್ಲಿ ನಿಮ್ಗೆ ಇಷ್ಟವಾಗಿರ್ತಕ್ಕಂತ ನಿಮ್ಮ ಸ್ಥಳ ದೇವರು ಮತ್ತೆ ನಿಮ್ಮ ಇಷ್ಟ ದೇವರು, ಈ ತರದ ದೇವರ ಒಂದು ಭಾವಚಿತ್ರಗಳು ಅಥವಾ ವಿಗ್ರಹಗಳನ್ನ ಅಥವಾ ಕಳಶವನ್ನ ಇಟ್ಕೋಬಹುದು. ನಿಮ್ಮ ದೇವರ ವಾರ ಯಾವುದು ಅಂತ ನೋಡ್ಕೊಂಡು ಪ್ರತಿ ವಾರದಲ್ಲಿ ಆ ವಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು, ನೈವೇದ್ಯಗಳು ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಈ ಒಂದು ಮನೆ ದೇವರನ್ನ ನೀವು ಕರೆಕ್ಟ್ ಆಗಿ ನೋಡ್ಕೊಂಡಿದ್ದೆ ಆದ್ರೆ ನಿಮ್ಗೆ ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಹಾರಗಳು ಬೇಡ. ಬಹಳ ಸುಖವಾಗಿ ಸಂತೋಷವಾಗಿ ನಿಮ್ಮ ಜೀವನ ಸಾಗ್ತಾ ಇರುತ್ತೆ. ಇನ್ನೊಂದಷ್ಟು ಅದ್ಭುತ ವಿಚಾರ ಮುಂದಿನ ವಿಡಿಯೋದಲ್ಲಿ ಕಾಯ್ತಾ ಇದೆ. ನಮಸ್ಕಾರ.